ಇದು ನಮ್ಮದು ತ್ಯಾಮಗೊಂಡ್ಲು ಹೋಬಳಿ ಯರ್ರನಪಾಳ್ಯ ಗ್ರಾಮ. ಗ್ರಾಮದಲ್ಲಿ Nutri Feeds and Farms Private Limited ಅಂತ ಹೇಳ್ಬಿಟ್ಟು ಒಂದು ಗೋಡನ್ ಇದೆ. ಈ ಗೋಡನಲ್ಲಿ ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಒಂದು ಆರು ಸುಮಾರು ಒಂದು ಆರೂವರೆ ಸಾವಿರ ಟನ್ನು ಜೋಳನ ಸ್ಟಾಕ್ ಮಾಡಿದ್ದಾರೆ. ಆ ಜೋಳಕ್ಕೆಲ್ಲ ಈಗ ಹುಳ ಬಿದ್ದುಬಿಟ್ಟಿದೆ. ಹುಳ ಬಿದ್ದಿರೋದ್ರಿಂದ ಜೋಳ ಹುಳಗಳು ಸಂಜೆ ಹೊತ್ತು ಏನು ಮಾಡ್ತಿದೆ ಅಂತಂದರೆ ಎಲ್ಲ ಹೊರಗಡೆ ಬಂದು ಈ ಗ್ರಾಮ ಯರ್ರನಪಾಳ್ಯ ಗ್ರಾಮಕ್ಕೆ ಅಟ್ಯಾಚ್ ಆಗಿರೋಂಥನೇ ಅಂಥ ಗೋಡನ್ ಇದು. ಇದು ಇಲ್ಲಿ ಇಲ್ಲಿನ ಊರಿನ ಗ್ರಾಮಸ್ಥರಿಗೆ ಪ್ರತಿಯೊಬ್ಬರಿಗೂ ಈ ಹುಳಗಳಿಂದ ತೊಂದರೆ ಆಗ್ತಿದೆ. ಅದು ಇಲ್ಲಿ ಸ್ಕೂಲು ಮತ್ತು ಶುದ್ಧ ಕುಡಿಯೋ ನೀರಿನ ಘಟಕ, ದೇವಸ್ಥಾನ ಎಲ್ಲ ಈ ಗ್ರಾಮಕ್ಕೆ ಅಟ್ಯಾಚ್ ಆಗಿ ಈ ಗೋಡನ್ಗೆ ಅಟ್ಯಾಚ್ ಆಗಿ ಇದೆ. ಇದರಿಂದ ತುಂಬ ತೊಂದರೆ ಆಗ್ತಿದೆ. ಇದು ನಾವು ಇದನ್ನು ತಾಲ ಇದು ತಹಶೀಲ್ದಾರ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಅವರು ಏನು ಕ್ರಮ ಕೈಗೊಳ್ಳಲಿಲ್ಲ. ಗ್ರಾಮ ಪಂಚಾಯತಿಯವ್ರು ಬಂದು ನೋಟಿಸ್ ಒಂದು ಕೊಟ್ಟಿದ್ದಾರೆ. ಆಮೇಲೆ ಟಿ ಎಚ್ ಅವ್ರಿಗೆ ಕಾಲ್ ಮಾಡಿದ್ವಿ, ಅವರು ಇದು ನಮಗೆ ಬರಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಯಾರೂ ಏನು ರೆಸ್ಪಾನ್ಸ್ ಮಾಡ್ತಿಲ್ಲ. ಪೊಲೀಸ್ನವ್ರು ಏನೋ ಬಂದಿದ್ದರು, ಅವರು ನಾವು ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಸರ್.
ಅಲ್ಲೇ ಅದಕ್ಕೆ ಅಂಟ್ಕೊಂಡಿರೋ ಥರನೇ ನ್ಯೂಟ್ರಿ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು ಒಂದು ಗೋಡನ್ ಕಟ್ಟಿದ್ದಾರೆ. ಅದರಲ್ಲಿ ಜೋಳ ಇಟ್ಟಿದ್ದಾರೆ. ಅಲ್ಲಿ ಸುಮಾರು ಆರೂವರೆ ಸಾವಿರ ಟನ್ ಐತೆ. ಅದರಿಂದ ಇದರಿಂದ ಹುಳುಗಳು ಆಚೆ ಕಡೆಗೆ ಬಂದ್ಬಿಟ್ಟು ಕುಡಿಯೋ ನೀರಿಗಾಗಲಿ ಅನ್ನಕ್ಕಾಗಲಿ, ಇಲ್ಲಿ ನಮ್ಮ ಸ್ಕೂಲ್ ಪಕ್ಕನೇ ಇದೆ, ಬಿಸಿ ಊಟಕ್ಕೆಲ್ಲ ಬೀಳ್ತೈತೆ. ಇದರಿಂದ ಜನಗಳಿಗಾಗಲಿ ಮಕ್ಳಿಗಾಗಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಎಲ್ಲ ಮೇಲಧಿಕಾರಿಗಳಿಗೆ ಇದು ಹೇಳಿದ್ದೀವಿ, ಆದರೂ ಅವ್ರಿಗೆ ರೆಸ್ಪಾನ್ಸ್ ಏನೂ ಮಾಡಿಲ್ಲ. ಇದರಿಂದ ಸಮಸ್ಯೆ ಆಗಿರೋದು ಊರಿನ ಗ್ರಾಮಸ್ಥರಿಗೆ. ಇದೇನಾದ್ರು ಬಗೆಹರಿಲಿಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ ಮುಂದೆ ಧರಣಿ ಕುಕ್ಕೊಳ್ಳೋದಂತೂ ಸತ್ಯ. ಈ ಮುಂದಿನ ಅಧಿಕಾರಿಗಳು ಇದು ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಸರ್, ನಿಮ್ಗೆ ಯಾವ ಥರ ತೊಂದರೆ ಆಗ್ತಾಯಿದೆ ಇಲ್ಲಿ?
ಊರಿನ ನೀರು ನೀರಿಗಾಗಲಿ ಊಟಕ್ಕಾಗಲಿ ಸಂಜೆ ಟೈಮು ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಪ್ರತಿಯೊಂದು ಮನೆಗಳೆಲ್ಲ ಮನೆಗಳಿಗೆಲ್ಲ ಹುಳಗಳು ಸಾನೆ ತುಂಬ ಬರ್ತಾ ಇರ್ತವೆ. ಅದರಿಂದ ನಮಗೆ ಸಮಸ್ಯೆ ಆಗಿ ಊಟಕ್ಕಾಗಲಿ ನೀರಿಗಾಗಲಿ ಕುಡಿಯೋಕೆ ಆಗ್ತಾ ಇಲ್ಲ. ಇದೇ ಥರ ತೊಂದರೆ ಆದರೆ ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ ಮುಂದೆ ಧರಣಿ ಕೂತ್ಕೊಂತೀವಿ. ತಾಲೂಕು ಆಫೀಸಾಗೆ ತಹಸೀಲ್ದಾರ್ಗೆಲ್ಲ ನಾವು ಇನ್ಫಾರ್ಮ್ ಮಾಡಿದ್ದೀವಿ, ಆದ್ರೂ ಅವರು ರೆಸ್ಪಾನ್ಸ್ ಏನೂ ಮಾಡಿಲ್ಲ. ಪೊಲೀಸವ್ರು ಬಂದಿದ್ರು, ಈಗ ನಾವು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳೋರೆ. ಗೋಡನ್ ಓನರ್ ಬಂದಿದ್ರು, ಇವರು ಗೋಡನ್ ಈಗ ಜೋಳ ಇಕ್ಕಿರೋರು ಅವರು ಮ್ಯಾನೇಜರ್ ಬಂದಿದ್ರು, ಅವರು ಬಂದು ಪೊಲೀಸ್ ಸ್ಟೇಷನಲ್ಲಿ ಹೋಗವ್ರು. ಈಗ ಅದೇನು ಅಂತ ಸಮಸ್ಯೆ ಕೇಳ್ಬಿಟ್ಟು ಮುಂದಿನ ಕ್ರಮ ಕೈಗೊಳ್ತೀವಿ ನಾವು.
ನಿಮ್ಮ ಹೆಸರು?
ರವಿಕುಮಾರ್ ಅಂತ, ಯರ್ರನಪಾಳ್ಯ.
ಊರು ಅಟ್ಯಾಚ್ ಇರತ್ತೆ ಸ್ಕೂಲು ಸ್ಕೂಲಲ್ಲಿ ಹುಡುಗರು ಬಿಸಿ ಊಟ ಮಾಡ್ತಾರೆ, ಅವ್ರು ಹೆಂಗೆ ತಿನ್ಬೇಕು? ಇದನ್ನೆಲ್ಲ ಹುಳನೇ ಉಳಿಕೋತವೆ. ಅದೇ ಸ್ಕೂಲು. ಇಲ್ಲಿ ಎಂಟ್ರಿ ಬ್ಯಾಕ್ ಸೈಡ್ಗೂ ಮನೆ ಆಯ್ತು ಬರ್ರಿ. ನಿಮ್ಮ ಮನೆಗೆ ಬರೋದೇನು ಹುಳ?